ಯಾರಿಗೆ ಸಂಬಂಧಿಕರಿ ಆಕಿ? ಯಾರಿಗೆ? ಎಲ್ಲಾರು ಅಕ್ಕಂಗ್ಯಾರಕಿ. ನಮ್ಮ ಅಕ್ಕನ ಬೇಕಾಗಿತ್ತು ಇವ್ರಿಗೆ. ನಮ್ಗಾಕಿ ಯಾರಾಗಿಲ್ಲ ಅಂತಲ್ಲ, ಇಲ್ಲಿ ಬಂದವ್ರಿಗೆ ಪ್ರತಿಯೊಬ್ರಿಗೂ ಆಕಿ ಅಕ್ಕನ, ತಂಗಿನ, ಮಗಳನ್ನ ಆಕಿ. ಎಲ್ಲ ಅವನ ಅದಲ್ಲ, ಅವನು ಒಯ್ದೇನ್ ಒಳಗ ಬ್ಯಾಳಿ ಹಚ್ತಾರಲ್ಲ, ಅವ್ನ ನಮ್ ಕೈಯ.
ಈಗಾಗಲೇ ಅರೆಸ್ಟ್ ಆಗಿದೆ, ಗಲ್ಲು ಶಿಕ್ಷೆ ಆಗ್ಬೇಕಂತಿದ್ದಾರೆ.
ಯಾರು ಕೊಡ್ತಾರೆ ಶಿಕ್ಷೆ? ಯಾರು ಕೊಡ್ತಾರೆ ಶಿಕ್ಷೆ? 10 ವರ್ಷ, 10 ವರ್ಷ ಇರ್ತಾನ, 15 ವರ್ಷ ಇದ್ದಾನ, 50 ವರ್ಷ ಇದ್ದಾನ, ಆಮೇಲೆ ಅವ್ ಬರೋ. ಈಕಿನ ಜೀವ ಕೊಡನ್ರಿ, ಕೊಡನ್ರಿ, ಈಕಿನ ಜೀವ ಕೊಡ್ತಾನೇನ? ತಮ್ಮ ಮನ್ಯಾಗಿನವ್ರ ಹೆಣ್ಮಕ್ಳು ಸಿಕ್ಕಿಲ್ಲ ಅವ್ರಿಗೆ. ರೋಡಿಗೆ ತಗ ತಮ್ಮ ಹೆಣ್ಮಕ್ಳನ್ನ ಬಿಡ್ತಾರೇನ? ನಮ್ ಚಂದಿದ್ ಹುಡುಗ್ಯಾರ ಬೇಕು, ನಮ್ ಹಿಂದೂ ಹುಡುಗ್ಯಾರ ಬೇಕು ಇವ್ರಿಗೆ. ಬ್ಯಾರೆ ತಮ್ಮ ಮನ್ಯಾಗಿನವ್ರು ಯಾರಿಲ್ಲ. ಈಕಿನ್ ಮೊದ್ಲು ಅವನು ಮಣ್ಣು ಮಾಡ್ಬೇಕಿತ್ತು ಅಂದ್ರ ನಾವ್ ಹಿಂದೂಗಳ ಪ್ರೂವ್ ಮಾಡ್ಬೋದಿತ್ತು.
ಕರೆಕ್ಟ್ ಇದೆ ಇದು, ಕರೆಕ್ಟ್.
ಯಾವ ಬರ್ತಾನೀಗ? ಯಾವ ಎಲ್ಲಾರು ಬಂದ್ ನಿಂದಿರ್ತಾರೀಗ. ಅವ್ರ ಮನ್ಯಾಗಿನವ್ರು ಸಾಂತ್ವನ ಹೇಳಕ್ ಎಲ್ಲಾರು ಬಂದ್ ಕೊಡ್ತಾರ್ರಿ ಅವ್ರ ಮಗಳನ್ನ. ನಮ್ಮ ಅಕ್ಕನ್ ಕೊಡ್ತಾರ್ರೆ, ನಮ್ ತಂಗಿ ಕೊಡ್ತಾರೆ, ಅವ್ರ ಮಕ್ಳು ಕೊಡ್ತಾರೆ? ಸಾಧ್ಯ ಇಲ್ಲ ಅದು. ಅವರು ತಮ್ಮ ಹೆಣ್ಮಕ್ಳನ್ನ ಒಳಗ್ ಚಂದ ಮುಚ್ಚಿಡ್ತಾರೆ, ಎಲ್ಲ ಎಲ್ಲ ಮುಚ್ಚಿ ಅವ್ರಿಗೆ ನಮ್ಮ ಹೆಣ್ಮಕ್ಳ ಕಣ್ ಕಾಣ್ತಾರ. ಯಾರು ಏನು ಮಾಡಕ್ ಸಾಧ್ಯ ಇಲ್ರಿ. ಮುಗೀತ್ರಿ. ಆಕಿನ್ ಮಣ್ಣು ಜೊತೆ ಅದು ಟಾಪಿಕ್ ಮುಚ್ಚಿ ಹಾಕ್ತಾರ. ತಮ್ಮ ಇಲೆಕ್ಷನ್ ಬಂತು, ತಮ್ದೇನೋ ಲಾಡ್ ಲಟ್ ಏನೇನೋ ಸುಡ್ಗಾಡ್ ಹೇಳ್ತಾರ. ಆಕಿಗಂತೂ ಜಸ್ಟಿಸ್ ಕೊಡೋದಿಲ್ರಿ ಇವ್ರು. ಇದಂತೂ ಗೊತ್ತೈತ್ ನಮ್ಮೆಲ್ಲಾರ್ಗು. ಏನ್ ವೈಯಕ್ತಿಕ ರೀ? ಏನ್ ಈಕೆ ಹುಡುಗಿ ವೈಯಕ್ತಿಕ ಆಗಿ ತಗೊಂಡ್ರಿ ಈಕಿನ? ಆ? ಈಕೆ ಹುಡುಗಿ ವೈಯಕ್ತಿಕ ಆಗಿ ತಗೊಂಡ್ರು. ಆಕಸ್ಮಿಕ ಏನ್ರಿ? ಬ್ಯಾರೆದವ್ರು ಯಾರು ಬುರ್ಕಾ ಹಾಕೊಂಡ್ ಬಂದ್ ನೋಡೋಣ, ಮನ್ಯಾಗಿಂದ ನಿಂದರನ್ನ ಮಾತ್ ಕೆದಕ್ ಬರ್ತಾನವ. ಅಷ್ಟ ದಮ್ ಇತ್ತಂದ್ರ ಅವ್ರ ಮನ್ಯಾಗ ಹೊಕ್ಕನ ಆಕಿನ್ ಮದ್ವೆ ಆಕಿನ ಅಂತ ಹೇಳಿ ನೋಡು. ನಾವ್ ದಮ್ ಬೇಕಲ್ರಿ ಅದ. ಏನಂದ್ರ ನಮಗೇನ್ ಮಾತಾಡ್ತಾರ ಅವ್ರು ಬಂದ.